ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸಬಲ್ಲ ಅಂತ ಹೇಳೋದನ್ನು ಕೇಳಿದ್ದೀವಿ, ಜೀವನದಲ್ಲಿಯೂ ಪ್ರಾಕ್ಟಿಕಲ್ಲಾಗಿ ನೋಡಿದ್ದೀವಿ. ಹಾಗೆಯೇ ಮನುಷ್ಯ ಮಾನಸಿಕವಾಗಿ ವೀಕ್ ಆದರೆ ಅವನು ಎಷ್ಟೇ ಬಲಾಢ್ಯನಾಗಿದ್ದರೂ ಸಹ, ಅವನಿಗೆ ಎಷ್ಟೇ ಸಪೋರ್ಟ್ ಇದ್ದರೂ ಸಹ, ಅಥವಾ ಎಲ್ಲ ಸುತ್ತಮುತ್ತಲೂ ಎಲ್ಲ ಫೆಸಿಲಿಟೀಸ್ ಇದ್ದರೂ ಸಹ ಅವನು ತುಂಬ ವೀಕ್ ಆದಂತಹ ಅನುಭವ ಮಾಡ್ತಾನೆ ಅನ್ನೋದನ್ನು ಸಹ ಅನೇಕರ ಜೀವನದಲ್ಲಿ ನೋಡಿದ್ದೇವೆ, ನಮ್ಮ ನಮ್ಮ ಜೀವನದಲ್ಲಿಯೂ ನಾವು ಅನುಭವ ಮಾಡಿದ್ದೇವೆ. ಅಂದರೆ ಮನಸ್ಸು ಅನ್ನೋದು ಬಹಳ ಮುಖ್ಯವಾದಂಥದ್ದು. ಮನುಷ್ಯನ ಭಾವನೆಗಳು, ಮನುಷ್ಯನ ಯೋಚನೆಗಳು ಅವನ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಂದರೆ ಅವನ ಯೋಚನೆಗಳೇ ಅವನಿಗೆ ಒಂದು ರೀತಿ ದಾರಿ ಇದ್ದ ಹಾಗೆ, ಅವನ ಭಾವನೆಗಳೇ ಅವನಿಗೆ ಶೃಂಗಾರ ಇದ್ದ ಹಾಗೆ. ಒಂದು ವೇಳೆ ಅಂತಹ ಒಂದು ಮನಸ್ಸು, ಸದೃಢವಾಗಿರುವಂತಹ ಮನಸ್ಸು ವೀಕ್ ಆದರೆ ಅಥವಾ ವೀಕ್ ಆಗಿರುವಂತಹ ಮನಸ್ಸು ಸದೃಢವಾದರೆ ಬಹಳಷ್ಟು ಕೆಲಸವನ್ನು ಮಾಡಬಲ್ಲದು. ಹಾಗಾದರೆ ಈ ಮನಸ್ಸಿಗೆ ಕಾರಕ ಚಂದ್ರ. ಆದರೆ ಚಂದ್ರ ಎಲ್ಲಿ ಕುಳಿತಾಗ, ಅಂದರೆ ಕುಂಡಲಿಯ ಯಾವ ಮನೆಗಳಲ್ಲಿ ಕುಳಿತಾಗ ಯಾವ ರೀತಿ ಫಲವನ್ನು ಕೊಡ್ತಾನೆ, ಅದರಲ್ಲಿನೂ ಸಹ 6, 8, 12ನೇ ಮನೆಯಲ್ಲಿ ಕುಳಿತಾಗ, ಅದು ಲಗ್ನದಿಂದ, ಲಗ್ನ ಕುಂಡಲಿಯಲ್ಲಿ ಲಗ್ನದಿಂದ 6, 8, 12ನೇ ಮನೆಯಲ್ಲಿ ಕುಳಿತಾಗ ಹೇಗಿರುತ್ತೆ ಒಬ್ಬ ವ್ಯಕ್ತಿಯ ಭಾವನೆಗಳು, ಆತನ ವಿಚಾರಗಳು, ಮತ್ತು ಅವನು ಏನನ್ನು ಮಾಡಿದ್ರೆ ಒಳ್ಳೆಯದು 6, 8, 12ರಲ್ಲಿದ್ದಾಗ, ಅದನ್ನು ಬಹಳ ಸಂಕ್ಷಿಪ್ತವಾಗಿ ನೋಡೋಣ. ಒಂದು ವೇಳೆ ಚಂದ್ರ ಲಗ್ನ ಕುಂಡಲಿಯಲ್ಲಿ ಲಗ್ನದಿಂದ 6ನೇ ಮನೆಯಲ್ಲಿದ್ದರೆ, 6ನೇ ಮನೆಯನ್ನು ನಾವೇನು ಹೇಳ್ತೀವಿ? ಅದು ರೋಗದ ಮನೆ, ಹಾಗೆಯೇ ಸಾಲಗಳ ಮನೆ, ಹಾಗೆಯೇ ನಾವು ಎಲ್ಲಿ ಕೆಲಸ ಮಾಡ್ತೀವೋ ಆ ಒಂದು ಕೆಲಸದ ವಾತಾವರಣ ಅಲ್ಲಿ ಸುತ್ತಮುತ್ತಲು ಹೇಗಿರುತ್ತೆ. ಹಾಗೆಯೇ 6ನೇ ಮನೆ ಶತ್ರುವಿನ ಮನೆ. ಈ 6ನೇ ಮನೆಯಲ್ಲಿ ಚಂದ್ರ ಕುಳಿತಾಗ ಚಂದ್ರನಲ್ಲಿ ಅವನ ಭಾವನೆಗಳು, ಅವನ ಒಂದು ಯೋಚನೆಗಳು ತುಂಬ ಅವನಿಗೆ ಗೊಂದಲಮಯವಾಗಿರುತ್ತೆ. ಏನು ಮಾಡಬೇಕು, ಏನು ಬಿಡಬೇಕು ಅವನಿಗೆ ಗೊತ್ತಾಗ್ತಾ ಇರಲ್ಲ. ಅಲ್ಲದೆಯೇ ಅವನಿಗೆ ಸಾಲವನ್ನು ಅಂದರೆ ಇದ್ದಕ್ಕಿದ್ದಂತೆ ಸಾಲದ ಹೊರೆ ಆಗ್ಬೋದು, ಸಾಲವನ್ನು ತೀರಿಸೋದು ಕಷ್ಟ ಆಗ್ಬೋದು. ತನ್ನ ಒಂದು ಕೆಲಸ ಕಾರ್ಯದ ಒಂದು ವಾತಾವರಣ ಸದಾ ಟೆನ್ಷನು, ಬೇಸರ, ಒಂಥರ ಭಾವನೆಗಳಿಗೆ ಧಕ್ಕೆ ಕೊಡುವಂಥದ್ದಿರ್ಬೋದು. ಹಾಗೆಯೇ ಆತನಿಗೆ ಅನೇಕ ಶತ್ರುಗಳು ಸಹಿತ ಹುಟ್ಟುಕೊಳ್ಬೋದು. ಇಲ್ಲಿ ಮುಖ್ಯವಾಗಿ ಅವನು ತನ್ನ ಭಾವನೆಗಳನ್ನು, ತನ್ನ ಒಂದು ಯೋಚನೆಗಳನ್ನು ಒಂದು ಸರಿಯಾದ ರೀತಿಯಲ್ಲಿ ಅಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದಕ್ಕೆ, ಅಂದರೆ ತನ್ನ ಭಾವನೆಗಳು, ತನ್ನ ಯೋಚನೆಗಳನ್ನು ಒಂದು ದಿಶೆ ಕೊಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವನಿಂದ ಆಗಲ್ಲ. ಅಂದರೆ ಟೋಟಲಿ ಅವನಿಗೆ ಭಾವನೆಗಳನ್ನು, ತನ್ನ ಯೋಚನೆಗಳನ್ನು ಮೇಂಟೈನ್ ಮಾಡೋದಕ್ಕೆ ಆಗಲ್ಲ. ಹೇಗೋ ಆ ರೀತಿ ಯೋಚನೆ ಬರ್ತಾ ಇರುತ್ತೆ, ಮತ್ತು ಸ್ವಲ್ಪ ಸ್ವಲ್ಪ ಸಮಯ ಆದ ನಂತರ ಆ ಯೋಚನೆಗಳು ಬದಲಾಗುತ್ತೆ. ಯಾಕೆ ಅಂತಂದರೆ ಆ ಯೋಚನೆಗಳು ಸರಿನೋ ಈ ಯೋಚನೆಗಳು ಸರಿನೋ ಸದಾ ಅವನು ಗೊಂದಲದಲ್ಲಿರ್ತಾನೆ. ಮತ್ತು ಸಮಸ್ಯೆಗಳನ್ನು ಎದುರಿಸೋದ್ರಲ್ಲಿ, ಅದನ್ನು ಬಗೆಹರಿಸೋದ್ರಲ್ಲಿ, ಮತ್ತು ಇನ್ನೊಬ್ಬರಿಗೆ ತನ್ನನ್ನು ತಾನು ತಿಳಿ ಹೇಳೋದ್ರಲ್ಲಿ ಅವನ ಒಂದು ಹೆಚ್ಚಿನ ಸಮಯ ಅವನು ಕಳೀತಾ ಇರ್ತಾನೆ. ಆದರೆ ಇಲ್ಲಿ ಒಂದು ವಿಶೇಷತೆ ಇದೆ. ಒಂದು ವೇಳೆ ಆರನೇ ಮನೆಯಲ್ಲಿ ಚಂದ್ರ ಇದ್ದರೆ ಅವರು ಸಮಸ್ಯೆಯನ್ನು ಬಗೆಹರಿಸಿ ಪರಿಸ್ಥಿತಿಗಳನ್ನು ಎದುರಿಸಿ ಎದುರಿಸಿ ಅವರು ಯಾರಿಗೆ ಬೇಕಾದರೂ ಒಂದು ಸುಂದರವಾಗಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಎದುರಿಸೋದಕ್ಕೆ ಒಳ್ಳೆಯ ಮಾಹಿತಿಯನ್ನಾಗಲಿ ಅಥವಾ ಒಳ್ಳೆಯ ಧೈರ್ಯವನ್ನಾಗಲಿ ಅವರು ಕೊಡಲಿಕ್ಕೆ ಸಾಧ್ಯ. ಯಾಕೆಂದರೆ ಅವ್ರ ಹತ್ರ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅಲ್ಲದೆಯೇ ಯಾರಿಗೆ ಚಂದ್ರ ಆರನೇ ಮನೆಯಲ್ಲಿರ್ತಾನೋ ಅವರು ತಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಪರಿಸ್ಥಿತಿಗಳು ಬಂದಾಗ ಅದನ್ನು ಎದುರಿಸಬೇಕು ಅನ್ನೋ ಮನೋಭಾವನೆಯಲ್ಲಿರೋದ್ರಿಂದ ಅವರು ಅನೇಕರಿಗೆ ಆ ರೀತಿ ಮಾರ್ಗದರ್ಶನ ನೀಡಬಲ್ಲರು, ಅದಕ್ಕೆ ದಾರಿದೀಪ ಆಗಬಲ್ಲರು. ಅದಕ್ಕೆ ಆರನೇ ಮನೆಯಲ್ಲಿ ಚಂದ್ರ ಇದ್ದಾಗ ಎಲ್ಲ ನೆಗೆಟಿವೇ ಅಂತಲ್ಲ, ಪ್ಲಸ್ಸು ಸಹ ಇರುತ್ತೆ. ಆ ಪ್ಲಸ್ಸನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾಗ, ಎಂಟನೇ ಮನೆಯಲ್ಲಿ ಚಂದ್ರ ಇದ್ದರೆ ಅವರು ಸದಾ ಟೆನ್ಷನ್. ಎಂಟನೇ ಮನೆ ಅಂತಂದ ತಕ್ಷಣ ನಮಗೆ ಅನಿರೀಕ್ಷಿತ ಘಟನೆಗಳು ನಡೆಯುವಂಥದ್ದು, ಅನಿರೀಕ್ಷಿತವಾಗಿ ಜೀವನದಲ್ಲಿ ಕೆಲವೊಂದಿಷ್ಟು ಘಟಿಸುವಂಥದ್ದು. ಹಾಗೆ ಎಂಟನೇ ಮನೆ ರಿಸರ್ಚ್ ಹೌದು, ಅಥವಾ ಒಂದು ಅಸ್ಟ್ರಾಲಜಿಗೆ ಸಂಬಂಧಪಟ್ಟಿದ್ದು ಹೌದು, ಅಥವಾ ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು ಹೌದು, ಆಳವಾದ ವಿಷಯಗಳನ್ನು ತಿಳಿದುಕೊಳ್ಳುವಂಥದ್ದಿರ್ಬೋದು.
ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾಗ ಅವರಿಗೆ ಭಾಳಷ್ಟು ಒತ್ತಡ ಇರುತ್ತೆ. ಆ ಒತ್ತಡದಲ್ಲಿ ಅವರಿಗೆ ಏನು ಮಾಡಬೇಕು, ಅನೇಕರು ಅದರಿಂದ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಮತ್ತು ಅನೇಕರಿಗೆ ಒಂದು ಮಾನಸಿಕವಾಗಿ ತುಂಬ ಅವರು ಡಿಸ್ಟರ್ಬ್ ಆಗಿರ್ತಾರೆ. ಮತ್ತು ಅವರ ಜೀವನದಲ್ಲಿ ಪದೇ ಪದೇ ಸಡನ್ ಸಡನ್ ಆಗಿ ಅನಿರೀಕ್ಷಿತ ತಿರುವುಗಳು ಘಟಿಸಿದಾಗ ಅದನ್ನು ಅವರು ಸ್ವೀಕರಿಸದೆ, ಆ ಘಟನೆಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳದೆ ಬಹಳಷ್ಟು ಕಷ್ಟಪಡ್ತಿರ್ತಾರೆ. ಎಂಟನೇ ಮನೆಯಲ್ಲಿ ಈ ರೀತಿ ಚಂದ್ರ ಇದ್ದಾಗ ಅವರಿಗೆ ಅನೇಕ ಕಾಯಿಲೆಗಳು ತಲೆದೋರ್ಬೋದು. ಅಂದರೆ ಕಣ್ಣಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಹಾರ್ಟಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಸಮಸ್ಯೆಗಳನ್ನು ಅವರು ಎದುರಿಸ್ತಾರೆ. ಅಲ್ಲದೆ ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾಗ ಅವರು ಒಂದು ವೇಳೆ ತಮ್ಮನ್ನು ತಾವು ರಿಸರ್ಚಲ್ಲಿ ತೊಡಗಿಸ್ಕೊಂಡ್ರೆ ಅಥವಾ ತಮ್ಮನ್ನು ತಾವು ಆಳವಾದ ಅಧ್ಯಯನ ಮಾಡೋದಕ್ಕೆ ತೊಡಗಿಸ್ಕೊಂಡಾಗ, ಅಥವಾ ಡಿಟೆಕ್ಟಿವ್ ಆಗಿ ಡಿಟೆಕ್ಟಿವ್ ಫೀಲ್ಡು ಅಥವಾ ಏನಾದರೂ ಕ್ರೈಮ್ ಬ್ರ್ಯಾಂಚ್ಗಳಲ್ಲಿ ವರ್ಕ್ ಮಾಡಿದ್ರೆ, ಅಥವಾ ಅವರು ಟೆಕ್ನಾಲಜಿಯಲ್ಲಿ ಅದನ್ನು ಅರಿಯೋದರಲ್ಲಿ ಅಥವಾ ಅದನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಾಗ ಅಲ್ಲಿ ಚಂದ್ರನಿಗೆ ಒಂದು ದಿಶೆ ಸಿಕ್ತು, ಹಾಂ ನಾನು ಹೀಗೆ ಹೋಗಬೇಕು ಅಂತ. ಆಗ ಅವರು ಅನೇಕ ತಮ್ಮ ಒಂದು ಟೆನ್ಷನ್ನು ಅಥವಾ ಗೊಂದಲಗಳಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಇದೆ. ಎಂಟನೇ ಮನೆಯ ಈ ಪ್ಲಸ್ ಪಾಯಿಂಟನ್ನು ಇಲ್ಲಿ ಉಪಯೋಗಿಸ್ಕೊಂಡಾಗ ಚಂದ್ರ ಒಂದು ವೇಳೆ ಎಂಟನೇ ಮನೆಯಲ್ಲಿದ್ದಾಗ ಅಷ್ಟು ಒಳ್ಳೆ ಪ್ಲೇಸ್ಮೆಂಟ್ ಚಂದ್ರನಿಗೆ ಅಲ್ಲದೇ ಇದ್ದರೂ ಸಹ ಆ ಕೆಲವೊಂದು ಪ್ಲಸ್ ಪಾಯಿಂಟನ್ನು ಅವನು ರೆಮಿಡಿಯಾಗಿ ಉಪಯೋಗಿಸ್ಕೊಂಡಾಗ ಅಲ್ಲಿ ಚಂದ್ರನ ಒಂದು ಒಳ್ಳೆಯ ಅಂದರೆ ಪಾಸಿಟಿವ್ ಅಂಶಗಳನ್ನು ಸಹಿತ ನಾವಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಚಂದ್ರ ಅಲ್ಲಿ ಬಲಹೀನನಾಗಿದ್ದರೂ ಸಹಿತ ಅವನ ಒಂದು ಸಕಾರಾತ್ಮಕ ಶಕ್ತಿಗಳನ್ನು ಎಂಟನೇ ಮನೆಯ ಸಕಾರಾತ್ಮಕ ಶಕ್ತಿಗಳೊಂದಿಗೆ ಸೇರಿಸ್ಕೊಂಡು ಹೋದಾಗ ಅವನಿಗೆ ಬಹಳಷ್ಟು ಅಲ್ಲಿ ಲಾಭ ಆಗುತ್ತೆ. ಇನ್ನು 12ನೇ ಮನೆಯಲ್ಲಿ ಚಂದ್ರ ಇದ್ದರೆ, 12ನೇ ಮನೆ ಅದು ಏನು ನಿದ್ರೆಯ ಮನೆಯೂ ಹೌದು, ಹಾಗೆ 12ನೇ ಮನೆ ಮೆಡಿಟೇಷನ್ ಧಾರ್ಮಿಕ ಒಂದು ಚಟುವಟಿಕೆಗಳ ಮನೆಯೂ ಹೌದು. 12ನೇ ಮನೆಯಲ್ಲಿ ಚಂದ್ರ ಇದ್ದಾಗ ಅಲ್ಲಿ ವ್ಯಕ್ತಿ ಏನು ಮಾಡ್ತಾ ಇರ್ತಾನೆ, ಒಂದು ವೇಳೆ ಅವನಿಗೆ ಗುರುವಿನ ಒಂದು ದೃಷ್ಟಿ, ಕೇತು ದೃಷ್ಟಿ ಇದ್ದರೆ ಬಹಳ ಅವನು ದಾನ ಧರ್ಮವನ್ನು ಮಾಡ್ತಾರೆ. ಅಲ್ಲದೆಯೇ 12ನೇ ಮನೆಯಲ್ಲಿದ್ದಾಗ ಅವನಿಗೆ ಕೆಲವೊಮ್ಮೆ ನಿದ್ದೆಯ ಸಮಸ್ಯೆಗಳು ಕಾಡ್ಬೋದು.
12ನೇ ಮನೆಯಲ್ಲಿದ್ದು ಗುರುವಿನ ದೃಷ್ಟಿ ಇದ್ದಾಗ ಅವನು ತನ್ನನ್ನು ತಾನು ಒಂದು ಆಧ್ಯಾತ್ಮಿಕ ಒಂದು ಜ್ಞಾನವನ್ನು ಪಡ್ಕೊಳ್ಳೋದ್ರಲ್ಲಿ ತನ್ನ ಮನಸ್ಸನ್ನು ತೊಡಗಿಸ್ಕೊಳ್ಬೋದು. ಅದೇ 12ನೇ ಮನೆಯಲ್ಲಿದ್ದು ಒಂದು ವೇಳೆ ಚಂದ್ರ ಉಚ್ಚನಾಗಿದ್ದರೆ ಅಥವಾ ಸ್ವಂತ ಮನೆಯಲ್ಲಿದ್ದರೆ ಆಗ ಅವನಿಗೆ ಬಹಳಷ್ಟು ಲಾಭ. ಅಂದರೆ ಅವನು ಫಾರಿನ್ನಲ್ಲಿ ಹೋಗಿ ಒಳ್ಳೆಯ ಹ್ಯಾಪಿ ಲೈಫನ್ನು ಲೀಡ್ ಮಾಡ್ಬೋದು, ಅಥವಾ ಅವನಿಗೆ ಬಹಳಷ್ಟು ಪ್ರಾಪರ್ಟಿಗಳನ್ನ ಅವನು ಮಾಡ್ಬೋದು. ಅಂದರೆ ಅನೇಕ ರೀತಿಯಾದಂತಹ ಮನೆಗಳನ್ನ ಕೊಂಡ್ಕೊಳ್ಳೋದಿರ್ಬೋದು ಅಥವಾ ಸಂಪತ್ತನ್ನು ತನಗೆ ತಾನು ಮಾಡ್ಕೊಳ್ಳೋದ್ರಲ್ಲಿರ್ಬೋದು. ಆ ರೀತಿ ಚೆನ್ನಾಗಿ ಮಾಡ್ಕೊಳ್ತಾನೆ. 12ನೇ ಮನೆ ಇಲ್ಲಿ ಒಂದು ವೇಳೆ ಶುಭ ಗ್ರಹಗಳ ದೃಷ್ಟಿ ಇದ್ದಾಗ ಮಾತ್ರ ಚಂದ್ರನಿಗೆ ಬಹಳಷ್ಟು ಲಾಭ ಇದೆ. ಅದೇ ರೀತಿ ಚಂದ್ರ ಒಂದು ವೇಳೆ 12ನೇ ಮನೆಯಲ್ಲಿದ್ದಾನೆ, ಶುಭ ಗ್ರಹಗಳ ಯಾವುದೇ ದೃಷ್ಟಿ ಇಲ್ಲ, ಭಾಳಷ್ಟು ಏನೋ ಒಂದು ಚಿಂತೆ ಯೋಚನೆ ಕಾಡ್ತಾ ಇರುತ್ತೆ. ಯಾಕೆಂದರೆ ಅವನಿಗೆ ಏನೂ ಸಹ 12ನೇ ಮನೆಯಲ್ಲಿದ್ದಾಗ ಚಂದ್ರ ತನ್ನ ಒಳಗಿರುವಂತಹ ಇಮೋಷನ್ಸು, ಫೀಲಿಂಗ್ಸು, ಯಾವುದೇ ಒಂದು ತನ್ನ ಒಂದು ಯೋಚನೆಗಳನ್ನು ಅವನು ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಳ್ಳಲ್ಲ. ಅಂದರೆ ತನ್ನೊಳಗೆ ತಾನು ಇಟ್ಕೊಳ್ತಾನೆ, ನೋವನ್ನು ತಿಂತಾ ಇರ್ತಾನೆ. ಹೀಗಿರುವಾಗ ಮುಖ್ಯವಾಗಿ 6, 8, 12 ಈ ಮೂರು ಮನೆಗಳಲ್ಲಿ ಒಂದು ವೇಳೆ ಆ ಚಂದ್ರ ಇದ್ದಾಗ, 6 ಅಥವಾ 8 ಅಥವಾ 12ರಲ್ಲಿದ್ದಾಗ ಅವನಿಗೆ ತನ್ನ ವಿಚಾರಗಳನ್ನ ಅವನು ಶೇರ್ ಮಾಡ್ಕೊಳ್ಳಲ್ಲ. ಅದಕ್ಕೆ ಇಲ್ಲಿ ಭಾವನೆಗಳನ್ನು ವ್ಯಕ್ತಿಗಳ ಜೊತೆ ಹಂಚ್ಕೊಳ್ಳೋದಕ್ಕೆ ಸಂಕೋಚ ಆದ್ರೂ ಯಾವುದಾದ್ರೂ ಒಂದು ವಸ್ತುವನ್ನು ಇಟ್ಕೊಂಡು ಆ ವಸ್ತುವಿನ ಜೊತೆಗಾದರೂ ಶೇರ್ ಮಾಡ್ಕೋಬೇಕಲ್ಲಿ. ಯಾಕೆ ಅಂತಂದರೆ ಒಳಗಡೆಯೇ ಭಾವನೆಗಳನ್ನು, ಯೋಚನೆಗಳನ್ನು ಇಟ್ಕೊಂಡ್ರೆ ತಮ್ಮ ಒಂದು ಹೇಟ್ರೆಡ್ನೆಸ್ ಇರ್ಬೋದು ಅಥವಾ ಏನೋ ಒಂದು ಜೀವನದಲ್ಲಿ ನಡೆದಿರುವಂಥ ಕಹಿ ಘಟನೆಗಳಿರ್ಬೋದು, ಅದನ್ನು ಶೇರ್ ಮಾಡ್ಕೊಳ್ಳದೆ ಇದ್ದಾಗ ಅವನು ಒಳಗಡೆ ನೋವನ್ನು ತಿಂತ ಡಿಪ್ರೆಷನ್ ಅಥವಾ ಇತರ ಕಾಯಿಲೆಗಳಿಗೆ ಜಾರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಆ ರೀತಿ ಅವನು ಅದನ್ನು ಭಾವನೆಗಳನ್ನ ಹೊರ ಹಾಕೋದು ಒಳ್ಳೆಯದು. ಮತ್ತು 12ನೇ ಮನೆಯಲ್ಲಿದ್ದಾಗ ಅವನು ಸ್ವಲ್ಪ ಆಧ್ಯಾತ್ಮಿಕ ಚಟುವಟಿಕೆ ಅಥವಾ ಹೀಲಿಂಗ್ ಇರ್ಬೋದು. ಹೇಗೆ 8ನೇ ಮನೆಯಲ್ಲಿದ್ದಾಗ ಅವನಿಗೆ ವಿಶೇಷ ಹೀಲಿಂಗ್ ಪವರ್ ಬರುತ್ತೆ, ಅಥವಾ 6ನೇ ಮನೆ ಇರ್ಬೋದು, 12ನೇ ಮನೆ ಇರ್ಬೋದು, ಅವನಲ್ಲಿ ಒಳ್ಳೆಯ ಹೀಲಿಂಗ್ ಗುಣ ಇರುತ್ತೆ, ಅದನ್ನು ಅವನು ಉಪಯೋಗಿಸ್ಕೊಳ್ಬೋದು. ಈ ರೀತಿ ಅದರ ಪ್ಲಸ್ ಪಾಯಿಂಟನ್ನು ಒಂದು ಸ್ಪಿರಿಚುವಲ್ ಯಾವುದಾದ್ರೂ ಆ್ಯಕ್ಟಿವಿಟೀಸಲ್ಲಿ ತೊಡ್ಕೊಳ್ಳೋದು ಅಥವಾ ಮೆಡಿಟೇಷನ್ ಮಾಡೋದು ಅಥವಾ ರೇಖಿ ಅಥವಾ ಹೀಲಿಂಗಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದು ಅಥವಾ ಮೆಡಿಕಲ್ ಫೀಲ್ಡ್ ಅವರಿದ್ದರೆ ಅದರಲ್ಲಿ ಸೇವೆಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು. ಈ ರೀತಿ ಅದರ ಒಂದು ಸಕಾರಾತ್ಮಕ ಗುಣವನ್ನು ತೆಗೆದುಕೊಂಡು ಅಲ್ಲಿ ನಾವು ಏನು ಮಾಡ್ಕೊಳ್ಬೇಕು, ನಮ್ಮ ಮನಸ್ಸನ್ನು ತೊಡಗಿಸ್ಕೊಳ್ಬೇಕು. ಸದಾ 6ರಲ್ಲಿ ಇದ್ಬಿಟ್ಟಿದ್ದಾನೆ ಚಂದ್ರ, 8ರಲ್ಲಿ ಇದ್ಬಿಟ್ಟಿದ್ದಾನೆ, 12ರಲ್ಲಿ ಇದ್ಬಿಟ್ಟಿದ್ದಾನೆ, ಭಾಳ ಕಷ್ಟ, ಭಾಳ ತೊಂದರೆ, ಅವ್ರ ಮನಸ್ಸು ಹಾಗಾಗ್ಬಿಡತ್ತಂತೆ ಹೀಗಾಗ್ಬಿಡತ್ತಂತೆ ಅಂತ ಅಲ್ಲಿ ಭಯ ಪಡೋದಲ್ಲ. ಪ್ರತಿಯೊಂದು ಮನೆಗೂ ಅದರ ಪ್ಲಸ್ ಪಾಯಿಂಟು ನೆಗೆಟಿವ್ ಪಾಯಿಂಟು ಇರುತ್ತೆ. ಹಾಂ, ಕೆಲವೊಂದು ಮನೆಗಳಲ್ಲಿ ನೆಗೆಟಿವ್ ಜಾಸ್ತಿ ಇರ್ಬೋದು, ಪ್ಲಸ್ ಕಡಿಮೆನೇ ಇರ್ಬೋದು, ಆದರೂ ಪ್ಲಸ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಂದು ಗ್ರಹಗಳಿಗೂ ತನ್ನದೇ ಆದಂತಹ ಒಂದಿಷ್ಟು ಒಳ್ಳೆಯ ಕಾರಕತ್ವಗಳಿರುತ್ತವೆ, ಮತ್ತು ಒಂದಿಷ್ಟು ನೆಗೆಟಿವ್ ಒಂದು ಅಂಶಗಳು ಸಹ ಇರುತ್ತವೆ. ಅಥವಾ ಬೇರೆ ಗ್ರಹಗಳ ದೃಷ್ಟಿಯಲ್ಲಿ ಬಂದಾಗ, ಜೊತೆಯಲ್ಲಿದ್ದಾಗ, ಈ ರೀತಿ. ಹಾಗಿರುವಾಗ ನಾವು ಅದರಲ್ಲಿರುವಂಥ ಪ್ಲಸ್ ಪಾಯಿಂಟನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಆಗ ಆ ಗ್ರಹಗಳು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸೋದಕ್ಕೆ ಪ್ರಾರಂಭ ಮಾಡ್ತವೆ. ಈ ರೀತಿಯಲ್ಲೂ ನಾವು ರೆಮಿಡಿಯನ್ನು ಮಾಡ್ಕೊಳ್ತಾ ಹೋಗಬೇಕು. ಇದಾಗಿತ್ತು ಚಂದ್ರನ ಬಗ್ಗೆ 6, 8, 12 ಮನೆಯಲ್ಲಿ ಕುಳಿತಾಗ. ಇನ್ನು ಬೇರೆ ಬೇರೆ ವಿಷಯಗಳೊಂದಿಗೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.